ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೊಮ್ಮೆ ಶುಭ ಸ್ವಾಗತವನ್ನು ಕೋರೋಣ ಬಂಧುಗಳೇ. ಸಾರಿಗೆ ವಾಹನಗಳು ಸೇರಿದಂತೆ ಸಾವಿರ ಹೊಸ ವಾಹನಗಳನ್ನ ಈ ವಾಹನಗಳು ಪ್ರಯಾಣಿಕರಿಗೆ ಸ್ನೇಹಿಯಾಗಿ ಚಲಿಸುವ ಹಾದಿಯಲ್ಲಿ ನಮ್ಮ ಮಾನ್ಯ ಅಶ್ವಮೇಧದ ಒಳಭಾಗಕ್ಕೆ ತೆರಳಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ವ್ಯವಸ್ಥೆಗಳನ್ನ, ಅನುಕೂಲತೆಗಳನ್ನ ಪರಿಶೀಲಿಸಿ
ಇಲ್ಲ ಇಲ್ಲ, ಯಾರು ತೊಂದರೆ ಆದ್ರೆ ಪ್ರೆಸ್ ಮಾಡಬಹುದು ಸರ್.
ಡ್ಯಾಶ್ಬೋರ್ಡ್ ಇದೆ, ಮುಂಭಾಗದ ಡ್ಯಾಶ್ ಬೋರ್ಡ್ ಇದೆ, ಎಲ್ ಇ ಡಿ ಎರಡು ಸರಣಿ ಲೈಟ್ಗಳಿದೆ ಇಲ್ಲಿ.
ಪರ್ಸ್ ಕಳೆದು ಕಳೆದೋಯ್ತು. ಎಸ್ ಸರ್, ಹ್ಯಾಂಡಲ್ ಇದು ಹ್ಯಾಮರ್
ಜೊತೆಗೆ ಪ್ರವೇಶದ ಫುಟ್ ಸ್ಟೆಪ್ನಲ್ಲಿ ಸ್ಟ್ರಿಪ್ ಮಾದರಿಯ ಎಲ್ ಇ ಡಿ ಬಲ್ಬ್ಗಳನ್ನ ಅಳವಡಿಸಲಾಗಿದೆ.
ಮೊಬೈಲ್ ಚಾರ್ಜ್ ಕೊಟ್ಟಿದ್ದೀವಿ ಸರ್.
ಈ ಬಸ್ಸಿನ ಒಳಭಾಗದಲ್ಲಿ ಕೆಲ ಒಂದು ಕ್ಯಾಮೆರಾಗಳನ್ನು ಕೂಡ
ಇರಲಿ ಎಂಟುನೂರು ಗಾಡಿ ತಗೊಳ್ತೀವಿ ಸರ್. ಎಂಟುನೂರು ಎಂಟುನೂರು ಒಂದೇ ಸರ್. ಎಸ್ ಸರ್, ಈ ವರ್ಷ ಸಾವಿರ ಎಂಟುನೂರು ಗಾಡಿ ಸರ್. ಸಾವಿರ ಸರ್, ನಮ್ದು ಮಾತ್ರ ಸಾವಿರ ಸರ್. ಅದರಲ್ಲಿ ಎಂಟುನೂರು.
ಗೀತೆಯ ಮುಖೇನ ನಾವು ಶುಭಾರಂಭ ಮಾಡ್ತಾ ಇದೀವಿ. ನಾಡಗೀತೆಗಾಗಿ ಎಲ್ಲ ಗಣ್ಯ ಮಾನ್ಯರು ಹಾಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಮಹಾ
ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ಗಳನ್ನು.
ರಾಜ್ಯ ರಸ್ತೆ ಸಾರಿಗೆ ನಿಗಮ ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ವಿನೂತನ ಮಾದರಿಯಲ್ಲಿ ಶೈಲಿಯಲ್ಲಿ ರೂಪುಗೊಂಡಿರುವಂತಹ ಅಶ್ವಮೇಧ ವಾಹನಗಳ ಲೋಕಾರ್ಪಣೆಯ ಈ ಕ್ಷಣವನ್ನ ಜ್ಯೋತಿಯನ್ನು ಬೆಳಗಿಸುವುದರ ಮುಖೇನ ಉದ್ಘಾಟಿಸಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗುತ್ತಿದೆ. ಇದು ಮಹಿಳಾ ಸಬಲೀಕರಣದ ಜ್ಯೋತಿ, ಇದು ಅವಕಾಶ ವಂಚಿತರ ಆಶಾ ಜ್ಯೋತಿ. ಹಾಗೆ ಜನಪರವಾಗಿರುವಂಥ ಎಲ್ಲ ಕಾರ್ಯಗಳಿಗೆ ನಾನಿದ್ದೇನೆ ನಿಮ್ಮ ಜೊತೆ ಎನ್ನುವ ಭರವಸೆಯನ್ನ ಮೂಡಿಸ್ತಾ ಜ್ಯೋತಿ ಬೆಳಗಿಸಿ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಪ್ರಯಾಣವನ್ನ ರೂಪಿಸುವಂತಹ ಜ್ಯೋತಿ ಇದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಭಿವೃದ್ಧಿಯ ಜ್ಯೋತಿ.